ಜನಾಂಗೀಯ ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಮತ್ತೆ ಹಿಂಸಾಚಾರ. ರಾಷ್ಟ್ರಪತಿ ಆಡಳಿತ ಹಿಂಪಡೆದ ಬೆನ್ನಲ್ಲೇ ಮಣಿಪುರದಲ್ಲಿ ಮತ್ತೆ ಬೆಂಕಿ. ಸರ್ಕಾರಕ್ಕೆ ಮೂವರು ಜನಾಂಗದ ಶಾಸಕರ ಬೆಂಬಲಕ್ಕೆ ವಿರೋಧ ಕೂಡ ಕೇಳಿ ಬರ್ತಾ ಇದೆ. ಕುಕಿ ಸಮುದಾಯಕ್ಕೆ ದ್ರೋಹ ಬಗೆದು ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ಹಿನ್ನೆಲೆಯಲ್ಲಿ ಕುಕಿ ಸಮುದಾಯದ ತೀರ್ಮಾನವನ್ನ ಧಿಕ್ಕರಿಸಿ ಈಗ ರೋಷಾವೇಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಬಲವನ್ನ ವ್ಯಕ್ತಪಡಿಸಿದಕ್ಕೆ ಕಿಡಿಕಾರ್ತಾ ಇದ್ದಾರೆ. ಡಿಸಿಎಂ nemcha kipgen ಸೇರಿದಂತೆ ಮೂವರಿಗೆ ಸಾಮಾಜಿಕ ಬಹಿಷ್ಕಾರ. ಡಿಸಿಎಂ nemcha ಕೆಪ್ಗೆನ್ಗೆ ಶಾಸಕರಾದಂಥ ಲಲಿಯಾಂಗ್ ಸನಾಠೆ ವಿರುದ್ಧ ಬಹಳ ಆಕ್ರೋಶ ಕೇಳಿ ಬರ್ತಾ ಇದೆ. ಚುರಾಚಂದ್ಪುರದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಬಂದ್ ಕೂಡ ಆಯಿತು. ಸಿಕ್ಕ ಸಿಕ್ಕಂಥ ಕಡೆಗಳಲ್ಲಿ ದಾಂಧಲೆಯನ್ನ ಮಾಡಿದ್ರು. ಮಣಿಪುರದ ಇಂಫಾಲ್ನಿಂದ ಮಿಜೋರಾಂನ ತೆರುವ ಹೆದ್ದಾರಿ ಬಂದ್ ಕೂಡ ಮಾಡಲಾಯಿತು. ಹೊಸ ಸರ್ಕಾರ ಸೇರಲು ನಿರಾಕರಿಸಿದಂತಹ ಉಳಿದ ಏಳು ಶಾಸಕರ ನಡೆಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತವಾಗಿರುವಂಥದ್ದು. ಕುಕ್ಕಿ ಸಮುದಾಯಕ್ಕೆ ದ್ರೋಹ ಅಂತ ಹೇಳಿ ಹಿಂಸಾಚಾರವನ್ನು ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ದೃಶ್ಯಾವಳಿಯಲ್ಲಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನ. ರಾಷ್ಟ್ರಪತಿ ಆಡಳಿತ ಹಿಂಪಡೆದಂತಹ ಬೆನ್ನಲೆಯಲ್ಲಿ ಈಗ ಮತ್ತೆ ಬೆಂಕಿ ಹತ್ಕೊಂಡಿದೆ, ಕಿಡಿಕಾರ್ತಾ ಇದ್ದಾರೆ. ಹೊಸ ಸರ್ಕಾರವನ್ನ ಸೇರಲು ನಿರಾಕರಿಸಿದಂತಹ ಉಳಿದ ಏಳು ಶಾಸಕರ ನಡೆಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮಣಿಪುರದ ಇಂಫಾಲ್ನಿಂದ ಮಿಜೋರಾಂನ ತೆರುವ ಹೆದ್ದಾರಿಯನ್ನು ಕೂಡ ಬಂದ್ ಮಾಡಲಾಗಿತ್ತು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಬಂದ್ ಅನ್ನ ಮಾಡಿ ಸಿಕ್ಕ ಸಿಕ್ಕ ಕಡೆ ದಾಂಧಲೆಯನ್ನು ಕೂಡ ಮಾಡಿದ್ರು. ಲಿಲಿಯಾಂಗ್ ಸನಾಠ ವಿರುದ್ಧ ಬಹಳ ಆಕ್ರೋಶ ಕೂಡ ಕೇಳಿ ಬರ್ತಾ ಇತ್ತು. ಡಿಸಿಎಂ nemcha kipgen ಶಾಸಕರಾದಂತಹ ಲಲಿಯಾಂಗ್ ಸನಾಠ ವಿರುದ್ಧ ಬಹಳ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಬಂದ್ ಕೂಡ ಆಗಿತ್ತು. ಸಿಕ್ಕ ಸಿಕ್ಕಂತಹ ಕಡೆ ದಾಂಧಲೆಯನ್ನು ಕೂಡ ನಡೆಸಿದ್ರು. ಮಣಿಪುರದ ಇಂಫಾಲ್ನಿಂದ ಮಿಜೋರಂನ ತೆರುವಂತ ಹೆದ್ದಾರಿಯನ್ನು ಕೂಡ ಬಂದ್ ಕೂಡ ಮಾಡಲಾಯಿತು. ಹೊಸ ಸರ್ಕಾರವನ್ನ ಸೇರಲು ನಿರಾಕರಿಸಿದಂತಹ ಉಳಿದ ಏಳು ಶಾಸಕರ ನಡೆಗೆ ಬಹಳ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇತ್ತು. ಇದು ಮಣಿಪುರದಲ್ಲಿ ನಡೀತಾ ಇರುವಂತಹ ಘಟನೆ ಇದು.